ನಮ್ಮ ಬ್ರಾಹ್ಮಣ ಭವನ ಮಾಡಿರೋ ಉದ್ದೇಶ ಏನಪ್ಪ ಅಂದರೆ, ಈಗ ತಾನೇ ಹೇಳಿದ್ರಲ್ಲ, ಷೋಡಶ ಉಪಚಾರಗಳಲ್ಲಿ ಕೊನೆಯ ಉಪಚಾರ ಯಾವುದು, ಅದನ್ನು ಮುಖ್ಯವಾಗಿ ಆಚರಣೆ ಮಾಡೋಕ್ಕೆ ಎಲ್ಲೂ ಜಾಗ ಇರಲಿಲ್ಲ ಅಂತ ಬಂದು ಪ್ರಿಯಕೃಷ್ಣ ಅವ್ರ ಹತ್ರ ಕೇಳಿದ್ದಾರೆ. ಪ್ರಿಯಕೃಷ್ಣ ನಾನು ಬಂದು ಪ್ರದೀಪ್ ಅವರು ಬಂದು ಇಲ್ಲಿ ಶಂಕುಸ್ಥಾಪನೆ ಮಾಡುವಂಥ ಕೆಲಸವನ್ನು ಇಲ್ಲಿ ಬಿಡಿ ಆಗುತ್ತೇನೋ ಬಂದ ಸೌಂಡು ಸೌಂಡ್ ಸಾಕು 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 ಸಾಕು. ಇಲ್ಲಿ ಒಂದು ಜಾಗದಲ್ಲಿ ಪ್ರಿಯಾಕೃಷ್ಣ ಅವರು ಸೆಲೆಕ್ಟ್ ಮಾಡಿ ನಮ್ಮ ಹಿರಿಯರಿಗೆ ಮಾಡಿಕೊಡ್ಬೇಕು ಅಂತೇಳಿ ಅವ್ರು ಕೇಳ್ಕೊಂಡ ತಕ್ಷಣ ಮಾಡಿಕೊಟ್ರು. ಮಾಡೋಣ ಅಂತೇಳಿ ಬಂದು ಗುದ್ಲಿ ಪೂಜೆಯನ್ನು ಮಾಡಿದ್ರು. ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಪ್ರಿಯಕೃಷ್ಣ ಅವರೇ, ಪ್ರದೀಪ್ ಅವರೇ, ಶ್ರೀನಿವಾಸ್ ಅವರೇ, ಮುನ್ನಾಸಣ್ಣ ಅವರೇ ಹಾಗೂ ಶೇಷಾದ್ರಿ ಅವರೇ, ಎಲ್ಲ ಹಿರಿಯರೇ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಮುಂದೆ ಕೂತಿರ್ತಕ್ಕಂಥ ಎಲ್ಲ ಹಿರಿಯರೇ, ಈ ಬ್ರಾಹ್ಮಣರ ಬಗ್ಗೆ ನಮಗೆ ಒಂದು ಅಭಿಪ್ರಾಯ ಇದೆ. ಏನು ಹೇಳಿ? ಒಂದು ಮೊದಲೆಲ್ಲ ನೀವು ನೋಡಿ, ಒಂದು ಊರಿಗೆ ಒಂದೇ ಒಂದು ಫ್ಯಾಮಿಲಿ ಇರ್ತಾ ಇತ್ತು, ಬ್ರಾಹ್ಮಣರ ಫ್ಯಾಮಿಲಿ, ಒಂದೇ ಮನೆ. ಅವ್ರಿಗೇನು ಕೆಲಸ ಮಾಡ್ತಾಯಿದ್ರು, ಒಳ್ಳೇದು ಕೆಟ್ಟದ್ದನ್ನ ಜನಕ್ಕೆ ಹೇಳಿ, ಇದು ಒಳ್ಳೇದು, ಇದು ತಪ್ಪು, ಇದು ಮಾಡ್ತಾ ಇರೋದು ತಪ್ಪು, ಇದು ಮಾಡ್ತಾ ಇರೋದು ಒಳ್ಳೇದು ಅಂತ ಹೇಳಿ ಅವ್ರನ್ನ ಸಮಾಜವನ್ನು ಸರಿದಾರಿಲಿ ತಗೊಂಡೋಗ್ತಾ ಇದ್ದಂಥ ಯಾವುದಾದ್ರೂ ಒಂದು ಕುಟುಂಬ ಇದ್ರೆ ಅದು ಬ್ರಾಹ್ಮಣ ಕುಟುಂಬ. ಗೊತ್ತಾಯ್ತಾ? ಎಲ್ಲರೂ ಯಾರು ತಪ್ಪದರೆ, ಯಾರು ಊರು ಪಟೇಲ ಇರ್ಬೋದು, ಗೌಡ ಇರ್ಬೋದು, ಯಾವನಿದ್ರು ಏನು ತಪ್ಪು ಮಾಡಿದ್ರೆ ಅವನಿಗೆ ನೀನು ತಪ್ಪು ಅಂತ ಹೇಳಿ ಪ್ರಾಮಾಣಿಕವಾಗಿ ವಿತೌಟ್ ಎನಿ ಹೆಸಿಟೇಷನ್ ಹೇಳ್ತಾ ಇದ್ದಂಥವ್ರು ನಮಗೆ ಗೊತ್ತಿದ್ದಂತೆ ಬ್ರಾಹ್ಮಣರು. ಆ ಬ್ರಾಹ್ಮಣ ಕುಟುಂಬ ಏನೋ ಅವ್ರೇನು ಹೊಲ ಉಳ್ತಾ ಇದ್ದಾರಾ? ಏನೂ ಇಲ್ಲ. ಆದ್ರೂ ಪ್ರತಿ ಮನೆಯಲ್ಲಿ ಹಸು ಕರೆದ್ರೆ ಫಸ್ಟು, ಕರು ಹಾಕಿದ್ರೆ ಫಸ್ಟ್ ತೊಗೊಂಡೋಗಿ ಹಾಲು ಕೊಡೋದು ಅವನು. ತರಕಾರಿ ಒಂದು ಬಂತು ಫಸ್ಟ್ ಅವ್ರ ಮನೆಗೆ ಅಲ್ವಮ್ಮ. ಎಲ್ಲ ಈ ರೀತಿ ಅವರು ತುಪ್ಪದಲ್ಲಿ ಕೈ ತೊಳೆಯುವಷ್ಟು ಚೆನ್ನಾಗಿ ಇವರು ಇಟ್ಕೊಂಡಿದ್ರು. ಯಾರೋ ಸಮಾಜದ ಹಳ್ಳಿನಲ್ಲಿ ಎಲ್ಲ ಜನನು. ಆಮೇಲೆ ಈಗಲೂ ಅಷ್ಟೇ, ಇವಾಗ ಶ್ರೀನಿವಾಸ ರಾಮಾನುಜಮ್ ಅವರವರೇ, ನಮಗಿನ್ನ ಚಿಕ್ಕ ವಯಸ್ಸು, ಆದರೂ ಅವ್ರು ನೋಡಿದ ತಕ್ಷಣ ಕಾಲಿಗೆ ನಮಸ್ಕಾರ ಮಾಡ್ತೀವಿ. ಯಾಕೆ? ಬ್ರಾಹ್ಮಣರು ಅಂದರೆ ದೇವರ ಥರ ಇರ್ತಕ್ಕಂಥವ್ರು, ದೇವರ ಸಮಾನ ಅಂತ ತಿಳ್ಕೊಂಡು ನಾವು ನಮಸ್ಕಾರ ಮಾಡ್ತೀವಿ ಅಷ್ಟೇ. ಬಿಟ್ಟರೆ ಈ ಅವರಿಂದ ನಾವು ಏನು ಎಕ್ಸ್ಪೆಕ್ಟ್ ಮಾಡಲ್ಲ. ಹಾಗೆ ಚಿಕ್ಕವರಿರಲಿ ದೊಡ್ಡವರಿರಲಿ ಬ್ರಾಹ್ಮಣರಿಗೆ ಅದ್ರ ಪುರೋಹಿತರಿಗೆ ನಮಸ್ಕಾರ ಮಾಡುವಂಥ ಪದ್ಧತಿ ನಾವೆಲ್ಲ ಇಟ್ಕೊಂಡಿದ್ದೀವಿ. ಆ ರೀತಿ ನಮಗೆ ಭಗವಂತ ಒಂದು ಅವಕಾಶ ಕೊಟ್ಟಿದ್ದಾನೆ. ಏನು ಹೇಳಿ? ನಿಮಗೆ ಒಂದು ಈ ಸುತ್ತಮುತ್ತಲು ಎಲ್ಲೂ ಇಲ್ಲ, ನನಗೆ ತಿಳಿದ ಮಟ್ಟಿಗೆ ಮಲ್ಲೇಶ್ವರದಲ್ಲಿ ಇರ್ಬೋದೇನೋ ಒಂದು ಸ್ವಲ್ಪ ಅಲ್ವಾ, ಅದು ಬಿಟ್ಟರೆ ಇನ್ನೆಲ್ಲೂ ಇಲ್ಲ. ಇಲ್ಲಿ ಹತ್ತಾರು ದೇವಸ್ಥಾನ ಇಲ್ಲ, ನೂರಾರು ದೇವಸ್ಥಾನ ಇದೆ. ಎಲ್ಲಿ ನಮ್ಮ ವಿಜಯನಗರ, ಗೋವಿಂದರಾಜನಗರ, ಬಸವನಗುಡಿ ಈ ಕಡೆ ಎಲ್ಲ, ಆಮೇಲೆ ಉತ್ತರಹಳ್ಳಿ ಎಲ್ಲ ಸೇರಿ ಒಂದು ನೂರಾರು ದೇವಸ್ಥಾನ ಇದೆ. ಏನಾದರೂ ಕಾರ್ಯ ಮಾಡ್ಕೋಬೇಕಾದ್ರೆ ಅವರಿಗೆ ಒಂದು ಅವಕಾಶ ಮಾಡಿಕೊಡ್ಬೇಕು ಅಂಥೇಳಿ ನಮಗೆ ಭಗವಂತ ಅವಕಾಶ ಮಾಡಿಕೊಟ್ಟ. ಅದನ್ನು ಪ್ರಿಯಾಕೃಷ್ಣ ಅವರು, ಪ್ರದೀಪ್ ಕೃಷ್ಣ ಅವರು ನಿಮಗೆ ಮಾಡಿಕೊಟ್ಟಿದ್ದಾರೆ. ನೀವೆಲ್ಲ ನಾವು ಹೇಳೋದಿಷ್ಟೇ, ಮೊದಲು ನೀವು ಹೆಂಗಿದ್ರು, ಕಮಲಾಪತಿ ತ್ರಿಪಾಠಿ ಇರ್ಬೋದು, ಯಾರಪ್ಪ ನಮ್ಮ ಮೋತಿಲಾಲ್ ನೆಹರು ಇರ್ಬೋದು, ಅವರೆಲ್ಲ ಯಾವ ರೀತಿ ಇದ್ದರು ಆ ರೀತಿ ಒಳ್ಳೆಯದು ಕೆಟ್ಟದನ್ನು ನೋಡಿ ಮಾಡೋದು. ಒಳ್ಳೆಯವನಾಗಲಿ ಕೆಟ್ಟವನಾಗಲಿ, ಅವರಪ್ಪ ಒಳ್ಳೆ, ಅವರಪ್ಪ ದೊಡ್ಡವನು ಅದೆಲ್ಲ ಬೇಡ. ಒಳ್ಳೆಯವನ ಕೆಟ್ಟವನ, ನೀನು ಸರಿ ದಾರಿಗೆ ಹೋಗ್ತಾ ಇದೆಯಾ ಇಲ್ವಾ, ಅದನ್ನು ಕರೆಕ್ಟಾಗಿ ತಿಳಿಸಿ ಹೇಳಿ. ಯಾವುದೇ ಒಂದು ಇದರಲ್ಲಿ ಗುಂಗಲ್ಲಿರಬಾರ್ದು, ಹೌದಲ್ಲ? ನೀವು ಹಿರಿಯರು, ನಮಗೆ ಮಾರ್ಗದರ್ಶನ ಮಾಡಬೇಕು. ಹಿಂಗಲ್ಲ ಹಿಂಗೆ, ಇಂಥ ತಪ್ಪು, ಇದು ಒಳ್ಳೆಯದು, ಇದು ತಪ್ಪು ಅಂತ ಇಡೀ ಸಮಾಜನ ತಿದ್ದುವಂಥ ಕೆಲಸ ಯಾರ ಹತ್ರ ಇದೆ? ನಿಮ್ಮ ಇಡೀ ನೀವೆಲ್ಲ ನೋಡಿ, ಹೈಯೆಸ್ಟು ಚೀಫ್ ಜಸ್ಟಿಸಸ್ಸು, ಜಸ್ಟಿಸ್ ಆಗಿರೋರು, ಭಾರತನ ಆಳ್ದವರು ಯಾರ್ಯಾರು ಆಳಿದ್ರಪ್ಪ? ವಾಜಪೇಯಿಯಿಂದ ಹಿಡಿದು ನೆಹರೂಯಿಂದ ಹಿಡಿದು ಇಂದಿರಾ ಗಾಂಧಿ ಎಲ್ಲ ಆಳಿದ್ರು. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎಲ್ಲ ಆಡಲಿಲ್ವಾ? ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕೇವಲ 1.5 ವರ್ಷ ಇದ್ರೂ ಜೈ ಜವಾನ್ ಜೈ ಕಿಸಾನ್ ಕೊಟ್ಟು ಅತೀಟೆ ಮಾಡಿದಂಥ ಪಾಕಿಸ್ತಾನಕ್ಕೆ ಹೊಡೆದವ್ರು ಯಾರು? ಲಾಲ್ ಬಹದ್ದೂರ್ ಶಾಸ್ತ್ರಿ. ಹೌದಲ್ಲ? ಎಷ್ಟು ಇಷ್ಟೇ ಇಟ್ಟಿದ್ರು ಆ ಸಮಯ ಅಲ್ವಾ? ಆದರೂ ಆ ದಿಲ್ಲಿತ್ತು. ಆ ರೀತಿ ನೀವು ಒಳ್ಳೆಯದು ಕೆಟ್ಟದನ್ನು ನೋಡಿ ತಾವು ಪರಿಶೀಲನೆ ಮಾಡಿ ಆಶೀರ್ವಾದ ಮಾಡಬೇಕು. ಸರಿದಾರಿಗೆ ಯಾರಾದರೂ ಹೋಗದೇ ಇದ್ದರೆ ಅವ್ರನ್ನ ಸರಿದಾರಿಗೆ ತರುವಂಥ ಕೆಲಸನೂ ತಾವು ಮಾಡಬೇಕು ಅಂತ ಹೇಳಿ ನಮಗೆ ಭಗವಂತ ಕೊಟ್ಟಂಥ ಅವಕಾಶನ ಪ್ರಿಯಕೃಷ್ಣ ಅವ್ರ ಮುಖಾಂತರ, ಪ್ರದೀಪ್ ಮುಖಾಂತರ ನಮಗೆ ಈಡೇರಿಸ್ಕೊಟ್ಟಿದ್ದಕ್ಕೆ ಭಗವಂತನಿಗೆ ನಮಸ್ಕಾರ ಹಾಕಿ, ನಿಮ್ಮೆಲ್ಲರಿಗೂ ನಮಸ್ಕಾರ ಹಾಕಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಬೇಕು. ನಮ್ಮ ಮೇಲೆ, ಪ್ರಿಯಕೃಷ್ಣ ಪ್ರದೀಪ್ ಮೇಲೆ ಯಾವಾಗಲೂ ನಿಮ್ಮ ಆಶೀರ್ವಾದ ಇರಬೇಕು, ಇರ್ತದೆ ಅಂತ ತಿಳ್ಕೊಂಡು ನಮಸ್ಕಾರ ಮಾಡ್ತೀನಿ.